ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ ಮಾಡೀನಿ. ಇವಾಗ ಟೈಮ್ ಬಂದ 9 ಗಂಟೆ ಆಗೈತಿ. ಪಲ್ಯ ಮಾಡ್ಬೇಕಂತ ಹೇಳಿ ಮೆಣಸಿನ್ಕಾಯಿ ಹರ್ಕೊಂಡು ಬರ್ಲಕ್ಕೆ ಹೋಗೀನಿ. ಇವಾಗ 2 ಡೇಸ್ ಆಯ್ತು ನೋಡಿರಿ, ಆ ಸ್ಟಿಚಿಂಗ್ ವಿಡಿಯೋನು ಮಾಡಿಲ್ಲ, ಲಾಗ್ ವಿಡಿಯೋನು ಅಪ್ಲೋಡ ಮಾಡಿಲ್ಲ. ಸೊ ಇವತ್ತು ಒಂದು ಮಿನಿ ಲಾಗ್ನ ಶೇರ್ ಮಾಡ್ಕೋಬೇಕಂತ ಹೇಳಿ ಮಾಡ್ಲಾಕತ್ತಾನಿ. ಇಷ್ಟ ಆಯಿತು ಅಂತ ಪ್ಲೀಸ್ ಶೇರ್ ಮತ್ತು ಸಬ್ಸ್ಕ್ರೈಬ ಮತ್ತು ಇಷ್ಟ ಆಯಿತು ಅಂತಂದ್ರೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹೊಸದಾಗಿ ಯಾರೆಲ್ಲ ನೋಡ್ಲತ್ತಿರಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.
ದೋಸೆ ಹಿಟ್ಟು ಕಲಸಿಟ್ಟಿದ್ನಲ್ಲ, ದೋಸೆ ಮಾಡ್ಬೇಕಂತ ಹೇಳಿ ರೆಡಿ ಮಾಡೀನಿ. ಹೀಗಾಗಿ ನಾ ಚಟ್ನಿ ಮಾಡಿರಲಿಲ್ಲ. ಮೆಣಸಿನ್ಕಾಯಿ ಖಾಲಿ ಆಗಿತ್ತು ನೋಡಿರಿ. ಮೆಣಸಿನ್ಕಾಯಿನ ತೊಗೊಂಡು ಚಟ್ನಿ ಮಾಡಬೇಕು. ಮತ್ತು ಮಧ್ಯಾಹ್ನ ಟೈಮ್ಗೆ ಜೋಳದ ರೊಟ್ಟಿ ಮತ್ತು ಪಲ್ಯ ಮಾಡ್ಬೇಕಂತ ಹೇಳಿ ಅದಕ್ಕೂ ಕೂಡ ಮೆಣಸಿನ್ಕಾಯಿ ಇಲ್ಲಾಗಿದ್ವು, ತೊಗೊಂಡು ಹೋಗ್ಬೇಕಂತ ಹೇಳಿ ಬಂದೀನಿ. ನಾ ಯಾವುದೇ ಒಂದು ಅಡ್ಗೆ ಮಾಡಬೇಕಾಯ್ತು ಅಂತಂದ್ರೆ ಆ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಬೇಕಾಯ್ತು ಅಂತಂದ್ರೆ ಆಗ ಇಲ್ಲೇ ಮನೆ ಸಮೀಪನೇ ಇರ್ತೈತೆಲ್ಲ, ಹೋಗಿ ತೊಗೊಂಡು ಬಂದು ಫ್ರೆಶ್ ಆಗಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ನಾನು ಮೆಣಸಿನ್ಕಾಯಿ ತೊಗೊಂಡು ಬರ್ಲಾಕ ಏನು ಬಂದಿದ್ನಲ್ಲ, ನಮ್ಮ ಆರ್ಯನ್ ಕೂಡ ಬರ್ಲಾಕತ್ತಿದ್ದು ನೋಡಿರಿ. ಸೊ ಗೋಧಿ ಐತಲ್ಲ, ಗೋಧಿ ಒಳಗನ ಆ ಗಾಡಿ ತೊಗೊಂಡು ಬರ್ಲಾಕತ್ತಿದ್ದ. ಬ್ಯಾಡ ಅಂತಂದ್ರೆ ನೀರು ಮೋಟ್ರ್ ಚಾಲು ಆಗಿತ್ತಲ್ಲ, ನೀರ್ನ್ಯಾಗ ಆಡ್ತಾರಂಥೇಳಿ ಹಂಗೆ ಒಂದು ಸ್ವಲ್ಪ ಸಮಾಧಾನ ಮಾಡಿ ಅವ್ನು ತೊಗೊಂಡು ಮನೆಗೆ ಹೋಗ್ಬೇಕಂತ ರೆಡಿ ಆಗಿದ್ನಿ. ಮತ್ತು ಸ್ಕೂಲಿಗೆ ಕೂಡ ಅವ್ರಿಗೆ ಯಶುಗ ಮತ್ತು ಸಿರಿಗೆ ಹೋಗ್ಲಾಕ ಲೇಟಾಗಿತ್ತು. ಮೊದಲಿಗೆ ಚಟ್ನಿ ಮಾಡಿಕೊಟ್ಟು ಆಲೂಗಡ್ಡೆ ಕಂಪ್ಲೀಟ್ ಆಗಿತ್ತು ನೋಡಿರಿ ಪಲ್ಯ ಮಾಡೋದು. ಅವ್ನು ಕರ್ಕೊಂಡು ಹೋಗ್ಬೇಕಂತ ಹೇಳಿ ಟ್ರೈ ಮಾಡ್ಲಾಕತ್ತೀನಿ, ಅವ್ನು ಬರ್ವಲ್ಲಾಗಿದ್ದ. ಇನ್ನು ಹೋಗಿ ನಾಷ್ಟ ಅದು ಮಾಡಿ ಮತ್ತು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಬೇಕು ನೋಡಿರಿ. ನಂತರ ಇದಾದ ನಂತರ ಮಧ್ಯಾಹ್ನ ನಂತರ ಸ್ಟಿಚಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನು. ಇವಾಗ ಮೊದಲಿಗೆ ಆಲೂಗಡ್ಡೆ ಪಲ್ಯನ ರೆಡಿ ಮಾಡಿ ಇಟ್ಟಿದ್ನಿ. ಆ ಚಟ್ನಿಗೋಸ್ಕರ ಮೆಣಸಿನ್ಕಾಯಿ ತೊಗೊಂಡು ಬಂದಿದ್ನಿ. ಮತ್ತು ದೋಸೆ ಮಾಡ್ಬೇಕಂತೇಳಿ ಹಂಚನ್ನು ಕೂಡ ಕಾಯ್ಲಕ್ಕೆ ಇಟ್ಟೇನಿ. ಆ ದೋಸೆ ಹಿಟ್ಟಿಲ್ಲಿ ರೆಡಿ ಮಾಡಿ ಇಟ್ಟೇನಿ. ಹಾಗೆ ಬಂದ ನಂತರ ಇವಾಗ ಚಟ್ನಿ ಕೂಡ ರೆಡಿ ಮಾಡೋದು ಆಯಿತು. ಇನ್ನು ಒಗ್ಗರಣೆ ಅಷ್ಟೇ ಕೊಡಬೇಕು. ಇದು ನಂತರ ಇನ್ನು ದೋಸೆ ಹಾಕ್ಬೇಕಂತ ಹೇಳಿ ಮೊದಲಿಗೆ ಯಶುಂದ ಸ್ಕೂಲ ಒಂದು ಸ್ವಲ್ಪ ದೂರ ಐತಲ್ಲ, ಮೊದಲಿಗೆ ಅವರಿಗೆ ಮಾಡಿ ಕೊಡ್ಲಾಕತ್ತೀನಿ. ಇವಾಗ ದೋಸೆ ಮಾಡ್ಲಾಕ ಸ್ಟಾರ್ಟ್ ಮಾಡಿದ್ನಿ. ಮುಂಜಾನೆ ಎದ್ದು ನಾಷ್ಟ ಮಾಡಿದ್ರೆ ಮಧ್ಯಾಹ್ನದ ಒಂದು ಸ್ವಲ್ಪ ಅಡುಗೆ ಮಾಡೋದು ಲೇಟ್ ಆಗ್ತೈತಿ. ನಾಷ್ಟ ಮಾಡಿರಲಿಲ್ಲ ಅಂತಂದ್ರೆ ಡೈರೆಕ್ಟ್ ರೊಟ್ಟಿ ಅಥವಾ ಚಪಾತಿ ಮಾಡಿ ಬಿಟ್ಟಿರ್ತೀನಿ. ಸೊ ಇವತ್ತು ದೋಸೆ ಬೇಗ ಅನ್ಲಾಕತ್ತಿದ್ರು, ಹೀಗಾಗಿ ಮೊದಲಿಗೆ ನಾಷ್ಟ ಮಾಡಿಕೊಡ್ಬೇಕಂತ ಹೇಳಿ ರೆಡಿನ ಮಾಡ್ಲಾಕತ್ತಾನಿ. ಹಾಗೆ ನಮ್ಮ ಯಶು ಅದಲ್ಲ ಲೇಟ್ ಆಗ್ತೈತಿ ಅಂತ ಹೇಳಿ ಅವಳು ಎಲ್ಲ ಪ್ಲೇಟ್ಗೆ ಹಚ್ಕೊಂಡು ರೆಡಿ ಮಾಡ್ಕೊಳಕತ್ತಿದ್ದು. ಆಯಿತು, ನೀನು ಮೊದಲಿಗೆ ಊಟ ಮಾಡಿ ಹೋಗು, ನಂತರ ಸಿರಿ ಮಾಡ್ತಾಳೆ ಅಂಥೇಳಿ ಅನ್ಲಾಕತ್ತಾನಿ. ಇಬ್ಬರಿಗೆ ಒಟ್ಟಿಗೆ ಬೇಕು ಅನ್ಲಾಕತ್ತಿದ್ರು, ಹೀಗಾಗಿ ಮೊದಲಿಗೆ ಈ ರೀತಿಯಾಗಿ ದೋಸೆನ ಮಾಡಿ ಕೊಟ್ಟೀನಿ.
ಸಿರಿ ಕೂಡ ಅವಳಿಗೂ ಪ್ಲೇಟ್ ಹಚ್ಚಿ ಕೊಟ್ಟಿದ್ನಿ. ಇಬ್ಬರು ಕೂಡ ಸ್ಕೂಲ್ಗೆ ಹೋಗ್ಲಾಕ ರೆಡಿಯಾಗಿ ಕುಂತಿದ್ರು. ನೆಕ್ಸ್ಟ್ ನಾನು ಅವರು ನಾಷ್ಟಾನ ಮಾಡ್ಲಾಕತ್ತಿದ್ರು. ಅಷ್ಟರಲ್ಲಿ ನಾನು ಪಲ್ಯನ ರೆಡಿ ಮಾಡ್ಲಾಕತ್ತೀನಿ. ಯಾಕಂತಂದ್ರೆ ಅವು ದೋಸೆ ಒಂದು ಸ್ವಲ್ಪ ಬಿಸಿ ನಾವು ತಿನ್ನಾಗ ಮಾಡ್ಬೇಕಂತೇಳಿ ಮೊದಲಿಗೆ ಪಲ್ಯನ ರೆಡಿ ಮಾಡ್ಲಾಕತ್ತೀನಿ. ಯಾಕಂತಂದ್ರೆ ಅವ್ರಿಗೆ ಡಬ್ಬಿ ಮಾಡಿಕೊಡೋದಿತ್ತು. ಸೊ ಅವ್ರಿಗೆ ಡಬ್ಬಿ ರೆಡಿ ಮಾಡಿಕೊಟ್ಟು ಮುಂಜಾನೆ ಒಂದು ಸ್ವಲ್ಪ ಚಪಾತಿ ಮಾಡಿದ್ನಿ. ರೊಟ್ಟಿ ಜಾಸ್ತಿ ತಿನ್ನಂಗಿಲ್ಲ, ಹೀಗಾಗಿ ಚಪಾತಿನ ಕಟ್ಕೊಡ್ಬೇಕು ಅವ್ರಿಗೆ ಡಬ್ಬಿ ಅಂಥೇಳಿ ಪಲ್ಯ ಮಾಡಿರಲಿಲ್ಲ. ಹೀಗಾಗಿ ಅವರು ಅವನು ಅಷ್ಟರೊಳಗೆ ಪಲ್ಯ ರೆಡಿ ಆಗ್ತೈತೆ ಅಂಥೇಳಿ ಒಗ್ಗರಣೆ ಕೊಟ್ಟು ಮುಚ್ಚಳನ ಮುಚ್ಚಿ ಇಟ್ಟಿದ್ನಿ. ಹಾಗೆ ಯಶು ಸಿರಿ ಕೂಡ ಅವರು ನಾಷ್ಟ ಮಾಡ್ಕೊತ ಅವರು ಕುಂತಿದ್ರು. ಮತ್ತು ನಮ್ಮ ಆರ್ಯನ್ ಕೂಡ ಅವನು ಪೂರ್ತಿ ಹೊರಗಡೆ ಹೋಗಿ ಕುಂತಿದ್ದ, ಅವನು ಕೂಡ ನಾಷ್ಟ ಮಾಡ್ಲಾಕತ್ತಿದ್ದ. ಇವ್ರಿಗೆ ಡಬ್ಬಿ ಅದು ಅಂತ ರೆಡಿ ಮಾಡಿಕೊಟ್ಟ ನಂತರ ನಾನು ನಮಗೆ ದೋಸೆ ಮಾಡಿಕೊಂಡು ನಮ್ದು ನಾಷ್ಟ ಮಾಡ್ಲಾಕ ಸ್ಟಾರ್ಟ ಮಾಡ್ತನು. ಎಲ್ಲ ಕೆಲಸನೂ ಎಲ್ಲ ಕಂಪ್ಲೀಟ್ ಆದ ನಂತರ ಮಧ್ಯಾಹ್ನ ಟೈಮ 1 ಗಂಟೆ ಆಗೈತೆ ನೋಡಿರಿ. ಮೊಸರನ್ನ ಅವಂಗ ಹಾಕಿ ಕೊಟ್ಟು ತಾನ ತಿಂತಾನೆ ಅಂತ ಹೇಳಿ ಅನ್ಲಾಕತ್ತಿದ್ದ. ಹೀಗಾಗಿ ಸ್ಪೂನ್ ಕೊಟ್ಟ ನೀನು ತಿನ್ನು ಅಂಥೇಳಿ ನಾನು ಹಾಗೆ ಸ್ಟಿಚಿಂಗ್ ಮಾಡ್ತಾ ಕುಂತಿದ್ನಿ. ನಾರ್ಮಲ್ ಬ್ಲೌಸ್ನ ಸ್ಟಿಚ್ ಮಾಡ್ಲಾಕತ್ತೀನಿ. ಆಲ್ರೆಡಿ ಮುಂಚೆ ಒಂದು ಸಾಯಂಕಾಲ ಬ್ಲೌಸ್ನ ಕಟಿಂಗ್ ಮಾಡಿ ಇಟ್ಟೀನಿ. ಇವಾಗ ರೆಡಿ ಮಾಡ್ಬೇಕಂಥೇಳಿ ಸ್ಟಿಚಿಂಗ ಮಾಡ್ಲಾಕತ್ತಾನಿ. ಕೆಲವೊಬ್ಬರು ಅಷ್ಟೇ ಸ್ಟಿಚಿಂಗ್ ಮಾಡ್ಲಾಕ ತಲೆಗೇನ ಹತ್ತಾ ಇಲ್ಲ ಅಂತ ಹೇಳ್ತಿರ್ತಾರೆ. ಹಂಗೆ ಆಕಿರ್ತೈತೆ ನೋಡಿರಿ. ಸ್ಟಾರ್ಟಿಂಗ್ ಒಳಗೆ ನಾವು ಎಲ್ಲ ಕನ್ಫ್ಯೂಷನ್ ಇರ್ತಾವೆ, ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಮತ್ತು ಸ್ಟಿಚಿಂಗ್ ಮಾಡೋದು. ಸ್ಟಿಚಿಂಗ್ ಮಾಡಿದ ನಂತರ ಅವ್ರಿಗೆ ಫಿಟ್ಟಿಂಗ್ ಕರೆಕ್ಟಾಗಿ ಕೂರುತ್ತೋ ಇಲ್ವೋ ಅಂತೇಳಿ ಇಂಥವು ನಾನಾ ಥರದ ಒಂದು ಚಿಂತೆ ಇರ್ತೇ ಇರ್ತಾವೆ ಎಲ್ಲರಿಗೂ. ಸ್ಟಾರ್ಟಿಂಗ್ ಒಳಗೆ ಹಿಂಗೆ ಆಕಿರ್ತೈತಿ. ಬಟ್ ಯಾವ ರೀತಿಯಾಗಿ ಮೆಜರ್ಮೆಂಟ್ ತೊಗೋಬೇಕು ಏನು ಏನು ಗೊತ್ತಿರಲ್ಲ. ಹೀಗಾಗಿ ನಾವು ಸ್ಟಾರ್ಟಿಂಗ್ ಒಳಗೆ ಜಾಸ್ತಿ ಒಂದು ಸ್ವಲ್ಪ ನಾವು ಸ್ಟಿಚಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂತಂದ್ರೆ ಮೊದಲಿಗೆ ಒಂದು 4-5 ಬ್ಲೌಸ್ ಕೆಟ್ಟೋದ್ರು ಮುಂದೆ ಹೊಲ್ತಕ್ಕಂಥ ಬ್ಲೌಸ್ ಫಿನಿಶಿಂಗ ಕರೆಕ್ಟ್ ಬರ್ಲಾಕ ಸ್ಟಾರ್ಟ್ ಆಗ್ತೈತಿ. ಹಾಗೆ ಇವತ್ತು ನಾರ್ಮಲ್ ಬ್ಲೌಸ್ನ ನಾನು ಕೂಡ ಸ್ಟಿಚ್ ಮಾಡ್ಲಾಕತ್ತಿದ್ನಿ. ಅದ್ರ ಜೊತೆಗೆ ಇವತ್ತು ಲಾಗ್ನ ಶೇರ್ ಮಾಡ್ಕೋಬೇಕಂತ ಹೇಳಿ ಮೊದಲಿಗೆ ಇದು ನಾನು ಸ್ಟಿಚ್ ಮಾಡ್ತಾ ಇರೋದು ವರ್ಕ್ ಬ್ಲೌಸ್ ನೋಡಿ. ಆ ವರ್ಕ್ ಬ್ಲೌಸ್ನ ಫುಲ್ ವಿಡಿಯೋನ ಹಾಕ್ಬೇಕಂತ ಹೇಳಿ ಅಂದ್ಕೊಂಡಿದ್ನಿ, ಲೈಟ್ ಹೋಗಿಬಿಟ್ರು. ಸೊ ಅದಕ್ಕೋಸ್ಕರ ಬೇಡ ಲಾಗ್ನ ಶೇರ್ ಮಾಡಿ ಮತ್ತು ನೆಕ್ಸ್ಟ್ ಟೈಮ್ ಸ್ಟಿಚಿಂಗ್ ಮಾಡ್ಲಾಕ ಶೇರ್ ಮಾಡಿದ್ರೆ ಬಂದಿತ್ತು ಅಂಥೇಳಿ ಇವತ್ತು ಬ್ಲೌಸ್ ವಿಡಿಯೋನ ಶೇರ್ ಮಾಡ್ಲಾಕ ಆಗಲಿಲ್ಲ. ಬ್ಯಾಕ್ ಸೈಡ ವರ್ಕ್ ಬ್ಲೌಸ್ ಇತ್ತು. ಈ ರೀತಿಯಾಗಿ ನಾರ್ಮಲ ಆ ಬ್ಲೌಸ್ನ ಸ್ಟಿಚ ಮಾಡ್ಲಾಕತ್ತೀನಿ. ಇದೇ ರೀತಿ ನೋಡಿರಿ, ಇವತ್ತು ಇದೊಂದು ಬ್ಲೌಸ ಒಂದು 4 ಸಾರಿ ಪಿಕೋ ಮಾಡೋದೈತೆ ನೋಡಿರಿ. ಇದು ಅಂತಂದ್ರೆ ಇದು 120 ಮತ್ತು ಎಲ್ಲ ಪಿಕೋದು ಕೂಡಿ ಇವತ್ತು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಇವತ್ತು 150 ರೂಪಾಯಿ.
ನಂದಿನ ಇವತ್ತಿನ ಇನ್ಕಮ್ ನೋಡಿರಿ. ನಮ್ಮದು ಯಾವುದೇ ಒಂದು ವಿದ್ಯೆನ ಕಲಿತ್ವಿ ಅಂತಂದ್ರೆ ಅವು ಯಾವತ್ತೂ ನಮ್ಗೆ ಕೈ ಕೊಡೋಂಗಿಲ್ಲ. ಯಾಕಂತಂದ್ರೆ ನಾವು ಡೈಲಿ 50 ಆಗಲಿ 100 ಆಗಲಿ ಎಷ್ಟೇ ಒಂದು ನಮ್ಗೆ ಇನ್ಕಮ್ ಬಂದರೂ ನಮ್ಮ ಫ್ಯಾಮಿಲಿಗೆ ಹೆಲ್ಪ್ ಆಗ್ತೈತಿ. ಸೊ ನಾವು ಏನೂ ಮಾಡದೆ ಸುಮ್ಮನೆ ಟೈಮ್ ಇದ್ದಾಗ ಸುಮ್ಮನೆ ಕೂರೋದಕ್ಕಿಂತ ಈ ರೀತಿಯಾಗಿ ನಾವು ಯಾವುದಾದ್ರೂ ಒಂದು ಮನೇಲಿ ಕೆಲಸ ಮಾಡೋದ್ರಿಂದ ನಮ್ಗೆ ಹೆಲ್ಪ್ ಆಗ್ತೈತಿ ಅಂತಂದರೆ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಇಲ್ಲ. ಸೊ ಹೀಗಾಗಿ ಇವಾಗ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಮಧ್ಯಾಹ್ನ ಟೈಮ್ದೊಳಗೆ ಒಂದು ನಾರ್ಮಲ್ ಬ್ಲೌಸು ಮತ್ತು ಏನಾದರೂ ಪೀಕೋ ಹಾಕುವುದಂದರೆ ಪೀಕೋ ಮತ್ತು ಹಿಂದಿನ ದಿನ ಏನು ಸ್ಟಿಚ್ ಮಾಡಿಟ್ಟಿರ್ತೀವಲ್ವ ಒಂದೊಂದು ಬ್ಲೌಸನ್ನ ಹುಕ್ಸ್ ಹಚ್ಚೋದು ಮತ್ತು ಕೈ ಹೊಲಿಗೆ ಹಾಕೋದು ಈ ರೀತಿಯಾಗಿ ನಾವು ಮಧ್ಯಾಹ್ನ ಟೈಮ್ದೊಳಗೆ ಮಾಡ್ಕೊಳ್ತೀನಿ. ಮತ್ತು ಸಂಜೆ ಟೈಮ್ ಒಳಗೆ ಮತ್ತು ಮಿಕ್ಕಿದ ಸಂಜೆ ಅಡುಗೆ ಕೆಲಸ ಆಗಿರ್ಬೋದು ಏನಾದರೂ ನಾವು ಮಾಡ್ಕೋಬೋದು ನೋಡಿರಿ. ನಾವು ಮನೆಯಲ್ಲೇ ಇದ್ಕೊಂಡು ಮನೆ ಕೆಲಸದ ಜೊತೆಗೆ ಈ ರೀತಿಯಾಗಿ ನಾವು ಸ್ಟಿಚಿಂಗ್ ಕೂಡ ಮಾಡಬಹುದು. ಸ್ಟಿಚಿಂಗ್ ಜೊತೆಗೆ ಏನೆಲ್ಲ ನಾವು ಆರಿ ವರ್ಕ್ ಕೂಡ ಮಾಡ್ಬೋದು ಅಥವಾ ಎಂಬ್ರಾಯ್ಡ್ರಿ ಮಾಡಬಹುದು. ನಾವು ಏನೋ ನಾವು ಸ್ಟಾರ್ಟ್ ಮಾಡಿದ್ವಿ ಅಂತಂದರೆ ಎಲ್ಲ ತಾನಾಗೆ ಬರ್ತೈತಿ. ಯಾರು ಅಂತಂದ್ರೆ ಯಾರು ಕಲಿತ ಹುಟ್ಟಿರಂಗಿಲ್ಲ ನೋಡಿರಿ. ಯಾಕಂತಂದ್ರೆ ನಾವು ಸ್ಟಾರ್ಟಿಂಗ್ ಒಳಗೆ ಸ್ವಲ್ಪ ಸ್ಟ್ರಗಲ್ ಪಡಬೇಕಾಗ್ತೈತಿ. ನಮ್ಗೆ ಪ್ರಾಕ್ಟೀಸ್ ಸ್ಟಿಚಿಂಗ್ ಮಾಡೋದಾಗಲಿ ಮತ್ತು ವರ್ಕ್ ಮಾಡೋದಾಗಲಿ ನಮ್ಗೆ ಪ್ರಾಕ್ಟೀಸ್ ಆಯಿತು ಅಂತಂದ್ರೆ ಈಜಿ ಅನಿಸ್ತೈತಿ. ನಮಗೆ ಈ ಟೈಲರಿಂಗ್ ಒಳಗೆ ಇವಾಗ ಮೊದಲಿಗಿನ್ಕಿಂತಲೂ ಇವಾಗ ನಾ ಎಷ್ಟು ಇಂಪ್ರೂವ್ಮೆಂಟ್ ಆಗೇನಿ ಅನ್ನೋದು ನೀವು ಬ್ಲೌಸ ಫಿನಿಶಿಂಗ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರ್ತೈತಿ. ಪ್ರತಿಯೊಂದು ಬ್ಲೌಸ ನಾವು ಎಷ್ಟು ಸ್ಟಿಚಿಂಗ್ ಮಾಡ್ತೀವಿ ಅನ್ನೋದಕ್ಕಿಂತ ಎಷ್ಟು ನೀಟಾಗಿ ಬಂತು ಅನ್ನೋದು ಭಾಳ ಮುಖ್ಯ ಆಗಿರ್ತೈತಿ. ಯಾಕಂತಂದ್ರೆ ನಾವು ಅವಸರದೊಳಗೆ ನಾವು ಜಾಸ್ತಿ ಬಟ್ಟೆ ಹೊಲಿದ್ರು ಯೂಸ್ ಇರಂಗಿಲ್ಲ ನೋಡಿರಿ. ನಾವು ಕಸ್ಟಮರ್ಸ್ ಕಡಿಮೆ ಆಗೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಹೀಗಾಗಿ ನಾವು ಮೊದಲಿಗೆ ನಾವು ಅವಸರವಾಗಿ ನಾವು ಸ್ಟಿಚಿಂಗ್ ಮಾಡೋದಕ್ಕಿಂತನೂ ನಾವು ನೀಟಾಗಿ ನಾವು ಸ್ಟಿಚಿಂಗ್ ಮಾಡ್ಲಾಕ ಮೊದಲಿಗೆ ನಾವು ಪ್ರಾಕ್ಟೀಸ ಮಾಡಬೇಕು. ಹೀಗಾಗಿ ಇವತ್ತು ನಾನು ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಬಟ್ ನೀಟಾಗಿ ಬರ್ತೈತಿಲ್ಲ ಅಂಥೇಳಿ ಟ್ರೈ ಮಾಡ್ಲಕತ್ತಿರ್ತೇನೆ. ನಮಗೂ ಕೂಡ ಅಷ್ಟೇ ಕಸ್ಟಮರ್ಸ್ ನಮ್ಗೆ ಫಿಟ್ಟಿಂಗ್ ಕರೆಕ್ಟಾಗಿ ಕೂತಾವು ಅಂತಂದ್ರೆ ನಮಗೂ ಕೂಡ ಅಷ್ಟೇ ಖುಷಿ ಆಕತಿ. ಹೀಗಾಗಿ ನಾವು ಸ್ವಲ್ಪ ಟೈಮ್ ಜಾಸ್ತಿ ತೊಗೊಂಡ್ರೆ ನಮ್ಗೆ ಮುಂದೆ ಕಲಿತಾ ಕಲಿತಾ ಪರ್ಫೆಕ್ಟ್ ಆಗೇ ಆಕತಿ. ನಾವು ಪರ್ಫೆಕ್ಟ್ ಅಂತಂದ್ರೆ ಬರ್ತಕ್ಕಂಥ ನಾವು ಟ್ರೆಂಡಿಂಗ್ ಡಿಸೈನ್ಸ್ ಬ್ಲೌಸಸ್ನ ಆಗಿರಬಹುದು, ಯಾವುದೂ ಬರೋಂಗಿಲ್ಲ ಅನ್ನಂಗಿಲ್ಲ ನೋಡಿರಿ. ಯಾಕಂತಂದ್ರೆ ನಾವು ನಮ್ಮದೇ ಆಗಿರ್ತಕ್ಕಂಥ ಮೊದಲಿಗೆ ಬ್ಲೌಸ್ನ ಸ್ಟಿಚ್ ಮಾಡಿ ವಿಯರ್ ಮಾಡಿದ ನಂತರ ನಮ್ಗೆ ಒಂದು ಸರ್ತಿ ನಾವು ಸ್ಟಿಚಿಂಗ್ ಮಾಡಿದ್ವಿ ಅಂತಂದರೆ ಯಾವ ರೀತಿಯಾಗಿ ನಾವು ಆ ಬ್ಲೌಸಸ್ನ ಕಟಿಂಗ್ ಮಾಡೋದು ಮತ್ತು ಸ್ಟಿಚಿಂಗ್ ಮಾಡೋದು ಅನ್ನೋದು ಐಡಿಯಾ ಗೊತ್ತೇ ಆಕಿರ್ತೈತಿ. ಆ ನಂತರ ನಮ್ಗೆ ಸ್ಟಿಚಿಂಗ್ ಮೆಥಡ್ ಕೂಡ ಈಜಿ ಅನಿಸ್ತೈತಿ. ಮತ್ತು ನಾವು ಕಡಿಮೆ ಸಮಯದೊಳಗೆ ಜಾಸ್ತಿ ಬ್ಲೌಸಸ್ನ ಸ್ಟಿಚ್ ಮಾಡ್ಲಾಕು ನಾವು ಸ್ಟಾರ್ಟ್ ಮಾಡ್ತೀವಿ. ಯಾಕಂತಂದ್ರೆ ಆ ಸ್ಟೆಪ್ ವೈಸ್ ನಾವು ಕಲಿತಾ ಹೋದ್ವಿ ಅಂತಂದರೆ ಈಸಿ ಅನಿಸ್ತೈತಿ. ಮತ್ತು ನಾವು ಕಲ್ತಿರ್ತಕ್ಕಂಥ ವಿದ್ಯೆ ಯಾವತ್ತೂ ನಮ್ದು ಕೈ ಬಿಡೋಂಗಿಲ್ಲ. ಅಂತಂದ್ರೆ ನಾನು ಒಂದು ಟೈಲರಿಂಗ್ ಅನುಭವದೊಳಗೆ ನನಗೆ ಅನಿಸಿರ್ತಕ್ಕಂಥ ಅನಿಸಿಕೆನ ನಿಮ್ಮ ಜೊತೆನೇ ಶೇರ್ ಮಾಡ್ಲಾಕತ್ತೇನಿ. ಹಾಗೆ ನಾನು ಟೈಲರಿಂಗ್ ಜೊತೆಗೆ ಎಂಬ್ರಾಯ್ಡರಿ ಕೂಡ ಸ್ಟಾರ್ಟ್ ಮಾಡಬೇಕು ಅಂಥೇಳಿ ಆ ಪ್ಲ್ಯಾನಿಂಗ್ ಐತಿ. ನೋಡ್ಬೇಕು ಏನಾಗ್ತೈತಿ ಅಂಥೇಳಿ. ಯಾಕಂತಂದ್ರೆ ನಾವು ಗ್ರೂಪ್ ಅಂದ ತೋಟದೊಳಗೆ ಇದ್ಕೊಂಡು ನಾವು ಬಂಡವಾಳನ ಜಾಸ್ತಿ ಹಾಕಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ ಅಂತಂದ್ರೆ ಆಗಂಗಿಲ್ಲ. ಒಂದು ಸ್ವಲ್ಪ ನಮ್ಮ ಊರು ಏನೈತಲ್ಲ, ಊರು ಬಿಟ್ಟು ಒಂದು ಸ್ವಲ್ಪ ಮನೆ ತೋಟದೊಳಗೆ ಒಂದು ಸ್ವಲ್ಪ ದೂರ ಜಾಸ್ತಿ ಇರೋದ್ರಿಂದ ನಾವು ಊರು ಒಳಗೆ ಇದ್ಕೊಂಡು ಆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಮತ್ತು ನಮ್ಮ ಹೊಲಕ್ಕೆ ಹೋಗೋದು ಬರೋದು ಒಂದು ಸ್ವಲ್ಪ ಲೇಟ್ ಆಗ್ತೈತಿ ಅನ್ನೋದು ಇದು ಕೂಡ ಯೋಚನೆ ಮಾಡ್ಲಾಕತ್ತೇವಿ. ಇನ್ನೊಂದು 1 ಮಂತ್ ಆದ ನಂತರ ನಾನು ಡಿಸೈಡ್ ಮಾಡ್ತೀನಿ. ಯಾಕಂತಂದ್ರೆ ಆ ಟೈಲರಿಂಗ್ ಜೊತೆಗೆ ಎಂಬ್ರಾಯ್ಡ್ರಿ ಸ್ಟಾರ್ಟ್ ಮಾಡಬೇಕಾ ಬೇಡವಾ ಅನ್ನೋದು ಇನ್ನೂ ಡಿಸಿಷನ್ನ ತೊಗೊಂಡಿಲ್ಲ. ನಾನು ಕೂಡ ಪ್ಲ್ಯಾನ್ ಹಾಕೀನಿ ತೊಗೋಬೇಕು ಅಂತಂದ್ರೆ ಸ್ಟಾರ್ಟಿಂಗ್ ಒಳಗೆ ಏನು ಬರ್ಲಿಕ್ಕಂದ್ರೆ ಮುಂದೆ ನಾವು ತಂದ ನಂತರ ನನ್ಗೆ ವರ್ಕ್ ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ಐತಿ. ಸೊ ತರ್ಬೇಕಂತ ಹೇಳಿ ಅಂದ್ಕೊಂಡೇನಿ. ಅಮೌಂಟ್ ಅಡ್ಜಸ್ಟ್ ಆದ ನಂತರ ಹೋಗೋದು ಬರೋದು ಅಂತಂದ್ರೆ ನಾವು ಇಲ್ಲಿ ತೋಟದೊಳಗಿಂತನೂ ಎಂಬ್ರಾಯ್ಡ್ರಿ ತೊಗೊಂಡು ಬಂದ್ವಿ ಅಂತಂದ್ರೆ ನಾವು ಸ್ಟಿಚಿಂಗ ಮತ್ತು ಎಂಬ್ರಾಯ್ಡ್ರಿ ಎರಡೂ ಕೂಡ ನಾವು ಊರೊಳಗನ ಸ್ಟಾರ್ಟ್ ಮಾಡ್ಬೇಕಾಕತಿ. ಹೋಗೋದು ಬರೋದು ಮತ್ತು ನಮ್ಗೆ ಟೈಮಿಂಗ್ ಅಡ್ಜಸ್ಟ್ ಆಯಿತು ಅಂತಂದ್ರೆ ಖಂಡಿತವಾಗ್ಲೂ ಎಂಬ್ರಾಯ್ಡ್ರಿ ಮಷಿನ್ನ ತೊಗೋಬೇಕಂತ ಹೇಳಿ ಅಂದ್ಕೊಂಡೇನಿ. ತೊಗೊಂಡಾದ ನಂತರ ನಾನು ಯಾವ ಮಷಿನ್ ತೊಗೊಂಡೆ, ಎಷ್ಟು ರೇಟು ಅಂಥೇಳಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅಲ್ಲಿವರೆಗೂ ಯಾವ ರೀತಿಯಾಗಿ ಬ್ಲೌಸಸ್ನ ನಾನು ಸ್ಟಿಚಿಂಗ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಎಲ್ಲರೂ ಭಾಳ ನಮ್ಗೆ ಸಪೋರ್ಟ್ ಮಾಡ್ಲಾಕತ್ತಾರಿ. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಅವ್ರಿಗೂ ಕೂಡ thank you so much. ಹಾಗೆ ಯಾರು ಇನ್ನೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ಲಾತಿರಲ್ಲ, ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಶೇರ್ ಮಾಡಿ ಮತ್ತು ಬರ್ತಕ್ಕಂಥ ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ನಿಮಗೆ ಯಾರೆಲ್ಲ ಗೊತ್ತಿರೋರಿಗೆ, ಟೈಲರಿಂಗ್ ಬಗ್ಗೆ ಇಂಟ್ರೆಸ್ಟ್ ಇರೋರಿಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಒಂದು ಮುಂದಿನ ಒಂದು ನಾ ವಿಡಿಯೋ ಒಳಗೆ ಸ್ಟಿಚಿಂಗ್ ವಿಡಿಯೋನ ಜಾಸ್ತಿ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ಒಂದು ವಿಡಿಯೋ ಒಳಗೆ ವರ್ಕ್ ಬ್ಲೌಸ್ನ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡೋದು ಮತ್ತು ಕಟಿಂಗ್ ತೋರಿಸ್ಬೇಕಂತ ಹೇಳಂದ್ರೆ ಕರೆಂಟ್ ಇರಲಿಲ್ಲ. ಸೊ ಇದಕ್ಕಾಗಿ ಇವತ್ತು vlogನ ನಿಮ್ಮ ಜೊತೆ ಶೇರ್ ಮಾಡ್ಲಾಕತ್ತಾನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತಾನಿ. ಹಾಗೆ ಯಾರೆಲ್ಲ ನೋಡ್ಲತ್ತಿಲ್ಲ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಎಲ್ಲರಿಗೂ thank you so much.